Peruvai ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ಹಿಂದೆ ತಾವೇ ಕಸದ ವಾಹನ ಓಡಿಸಿ ಸುದ್ದಿಯಾಗಿದ್ರು. ಆಮೇಲೆ ಅಧ್ಯಕ್ಷರಾದ ಬಳಿಕ ಕೆಂಪುಕೋಟೆಯಲ್ಲಿ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿ ಸುದ್ದಿ ಮಾಡಿದ್ರು. ಅದಾದ ಬಳಿಕ ಹದಿನೈದನೇ ಹಣಕಾಸು ಆಯೋಗದ ಸಭೆಗೂ ಹಾಜರಾಗುವ ಮೂಲಕ ಮಗದೊಂದು ಬಾರಿ ಸುದ್ದಿಯಾಗಿದ್ರು. ಆದ್ರೆ ಈಗ ಅದೇ ಪಂಚಾಯತ್ ಅಧ್ಯಕ್ಷರು ಅವ್ಯವಹಾರದ ಆರೋಪದಲ್ಲಿ ಸುದ್ದಿಯಾಗಿದ್ದಾರೆ.
ದೇಶದ ಗಮನ ಸೆಳೆದಿದ್ದ ಪಂಚಾಯತ್ ಅಧ್ಯಕ್ಷೆ ಸ್ವಾತಂತ್ರ್ಯೋತ್ಸವಕ್ಕೆ ಕೆಂಪು ಕೋಟೆಗೆ ಆಹ್ವಾನ. ಇದೀಗ ಅವ್ಯವಹಾರದ ಸುಳಿಯಲ್ಲಿ ಸಿಲುಕಿ ಸಂಕಷ್ಟ.
ಒಂದು ರೂಪಾಯಿ ಕೂಡ ನಾವು ಅದಕ್ಕೆ ಮಾಡ್ಲಿಲ್ಲ, ಒಂದು ರೂಪಾಯಿ ಕೂಡ ನಾವು ಮಾಡ್ಲಿಲ್ಲ. ನಮ್ಗೆ ಒಂದು ರೂಪಾಯಿ ಅದು ನೀವು ತಂದದ್ದು ಇರ್ಬೋದು, ನಾವೆಲ್ಲ ತರಲಿಲ್ಲ. ನಾವು ಒಂದು ರೂಪಾಯಿ ಕೂಡ ಅವ್ಯವಹಾರ ಮಾಡ್ಲಿಲ್ಲ, ಗೊತ್ತುಂಟಾ? ಎಲ್ಲ ನೋಡಿ, ಅವ್ಯವಹಾರ ಮಾಡ್ಲಿಲ್ಲ, ಒಂದು ರೂಪಾಯಿ ಕೂಡ ಮಾಡ್ಲಿಲ್ಲ ಅವ್ಯವಹಾರ ಅಂತ.
ಹೀಗೆ ಒಂದು ರೂಪಾಯಿ ಅವ್ಯವಹಾರ ಮಾಡಿಲ್ಲ ಅಂತ ತನ್ನ ಮೇಲೆ ಆರೋಪ ಮಾಡಿದವರ ಮೇಲೆ ತಿರುಗಿ ಬಿದ್ದಿರುವ ಇವರು ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಫೀಸಾ. ಅಂದ್ಹಾಗೆ ಇದು ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೆರುವಾಯಿ ಗ್ರಾಮ ಪಂಚಾಯತ್ನಲ್ಲಿ ನಡೆದಿದ್ದ ಮೊದಲ ಗ್ರಾಮ ಸಭೆಯ ದೃಶ್ಯ. ಈ ಸಭೆಯಲ್ಲೇ ಸ್ವಂತ ಅನುದಾನ, ನೀರು ನಿರ್ವಹಣೆ ಹಾಗೂ ಹದಿನೈದನೇ ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಗ್ರಾಮದ ಜನರು ಆಕ್ಷೇಪ ತೆಗೆದಿದ್ದರು. ಈ ವೇಳೆ ಯತೀಶ್ ಪೆರುವಾಯಿ ಎಂಬವರು ಲೆಕ್ಕಪತ್ರದಲ್ಲಿ ನೀಡಲಾದ ಒಂದೊಂದು ವಿಚಾರಗಳನ್ನು ಸಭೆಯ ಮುಂದಿಟ್ಟು ಖರ್ಚಿನ ವಿವರ ಕೇಳಿದ್ರು. ಲೆಕ್ಕಪತ್ರದಲ್ಲಿ ನಮೂದಿಸಿದ ಕ್ರಮ ಸಂಖ್ಯೆಯಲ್ಲಿ ಹಲವು ಕ್ರಮ ಸಂಖ್ಯೆ ಬಿಟ್ಟು ಹೋಗಿರುವುದು ಅವ್ಯವಹಾರ ನಡೆದಿದೆ ಎಂಬ ಆರೋಪಕ್ಕೆ ಪುಷ್ಟಿ ನೀಡಿತ್ತು. ಆದ್ರೆ ನಾನೇನೂ ಮಾಡಿಲ್ಲ, ನನಗೆ ಒಂದು ರೂಪಾಯಿ ಹಣ ಬೇಡ, ನಾನು ಜನರ ಸೇವೆಗಾಗಿ ಓಟಿಗೆ ನಿಂತಿದ್ದೆ ಅಂತ ವಾದ ಮಾಡಿದ್ರು. ಆದ್ರೆ ಗ್ರಾಮದ ಜನರ ಗದ್ದಲದ ನಡುವೆ ಕೊನೆಗೂ ಗ್ರಾಮ ಸಭೆ ಅಂದು ಅರ್ಧಕ್ಕೆ ನಿಂತು ಹೋಗಿತ್ತು.
ನಾವು ರಾಜಕೀಯಕ್ಕೆ ತಂದದ್ದು ಅವ್ಯವಹಾರ ಮಾಡ್ಲಿಕ್ಕಲ್ಲ, ನಾವು ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಮಾತ್ರ ನಾವು ಎಲೆಕ್ಷನ್ಗೆ ನಿಂತದ್ದು. ನಮ್ಮ ಊರಿನ ಜನರಿಗೋಸ್ಕರ ಅಭಿವೃದ್ಧಿ ಮಾಡ್ಲಿಕ್ಕೆ. ನಮ್ಗೆ ಅವ್ಯವಹಾರ ಮಾಡಿ ಏನಾಗ್ಬೇಕಿತ್ತಿಲ್ಲ. ನಾನು ಅದರಲ್ಲಿ ಒಂದು ರೂಪಾಯಿ ಕೂಡ ನನಗೆ ಬೇಡವೂ ಬೇಡ. ಸುಳ್ಳು ಏನೆಲ್ಲ ಹೇಳ್ಬೇಡ. ಮಹಿಳೆ ಅಂತೇಳಿ, ಮಹಿಳೆ ಅಂತೇಳಿ ಒಂದು ಮಹಿಳೆಯನ್ನು, ಒಂದು ಮಹಿಳೆ ಅಂತೇಳಿ ಒಂದು ಮಹಿಳೆ ತುಂಬಾ ಹೇಳ್ಬೇಡಿ. ಮೊನ್ನೆ ಕೂಡ ಹೇಳಿದ್ದೀರಿ ನೀವು ಆ ತರವೇ. ಒಂದು ಮಹಿಳೆ ತುಂಬಾ ಕೀಳಾಗಿ ಮಾಡುದು ಜಾಸ್ತಿ ಆಯ್ತು ನೀವು. ಸುಮ್ಮನೆ ಮೊನ್ನೆ ಹಾಲು ಮಾಡಿದ್ದೀರಿ. ಯಾಕೆ ಹೇಳ್ತಾರೆ ಅವರು? ಸುಮ್ಮನೆ ಹೇಳಿ ಅವ್ರಿಗೆ.
ಸೆಟ್ರ್ ಕದ್ದಿದ್ರೆ ಸೆಟ್ರ್ ಕದ್ದಿದ್ರೆ ಪೊಲೀಸ್ ಸ್ಟೇಷನ್ ಉಂಟು, ಕೋರ್ಟ್ ಉಂಟು, ಎಲ್ಲ ಉಂಟು.
ಯಾಕೆ
ಏನ್ ನೀವು ಮಾಹಿತಿ ನೀಡಲಿಲ್ಲ?
ಯಾವಾಗ ಮಾಡುದು?
ಹಾ, ಹೇಳಿ.
ಮಹಿಳೆ ಅಂತೇಳಿಯಾ? ಹೌದಾ? ಹೇಳಿ, ನಾವು ಮಹಿಳೆ ಅಂತೇಳಿ ಆ ಥರ ಮಾಡುದು ಹೌದಾ?
ಕದ್ದದ್ದು ಪ್ರೂಫ್ ಮಾಡಿ.
ಒಂದು ಕಡೆ ಲೆಕ್ಕಪತ್ರ ಮಂಡನೆಯಲ್ಲಿ ಆಗಿರುವ ಲೋಪ ಹಾಗೂ ವಿಶೇಷವಾಗಿ ಪಂಚಾಯತ್ ಅಧ್ಯಕ್ಷೆ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಲು ದೆಹಲಿಗೆ ಹೋದ ವಿಚಾರ ಹಿಂದಿನ ಗ್ರಾಮ ಸಭೆಯಲ್ಲಿ ಚರ್ಚೆಯಾಗಿತ್ತು. ಈ ಬಾರಿ ಮತ್ತೆ ಮಾರ್ಚ್ ಹದಿನೇಳರಂದು ಎರಡನೇ ಗ್ರಾಮ ಸಭೆಯಲ್ಲಿ ಮತ್ತದೇ ಗದ್ದಲ ನಿರ್ಮಾಣವಾಗಿದೆ. ಕಳೆದ ಗ್ರಾಮ ಸಭೆಯಲ್ಲಿ ಉಳಿಕೆ ಒಂಬತ್ತು ಲಕ್ಷದ ಎಂಬತ್ತ ಏಳು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ತೋರಿಸಲಾಗಿತ್ತಾದರೂ ಈ ಬಾರಿಯ ಸಭೆಯಲ್ಲಿ ಆರಂಭಿಕ ಉಳಿಕೆ ಎಂಟು ಲಕ್ಷದ ಎಂಬತ್ತ ಎರಡು ಸಾವಿರದ ನಲವತ್ತ ಒಂದು ರೂಪಾಯಿ ತೋರಿಸಲಾಗಿದೆ. ಇನ್ನು ನೀರು ನಿರ್ವಹಣೆಯ ಲೆಕ್ಕಪತ್ರದಲ್ಲಿ ಕಳೆದ ಬಾರಿ ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರದ ಏಳ್ನೂರ ಐದು ರೂಪಾಯಿ ಉಳಿಕೆಯಾಗಿತ್ತು. ಆದರೆ ಈ ಬಾರಿ ತೋರಿಸಿದ ಆರಂಭಿಕ ಉಳಿಕೆಯಲ್ಲಿ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ಅರವತ್ತ ಎಂಟು ರೂಪಾಯಿ ತೋರಿಸಲಾಗಿದೆ. ಇನ್ನು ಹದಿನೈದನೇ ಹಣಕಾಸು ಲೆಕ್ಕಪತ್ರದಲ್ಲೂ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರದ ನಾಲ್ನೂರ ಮೂವತ್ತ ಏಳು ರೂಪಾಯಿಗಳ ವ್ಯತ್ಯಾಸ ಆಗಿದೆ. ಇದಿಷ್ಟೇ ಅಲ್ಲದೆ ಮಾಹಿತಿ ಹಕ್ಕಿನಲ್ಲಿ ಪಡೆದ ದಾಖಲೆ ಪ್ರಕಾರ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ಗ್ರಾಮದ ಯತೀಶ್ ಪೆರುವಾಯಿ ಆರೋಪಿಸಿದ್ದಾರೆ. ಇನ್ನು ದೆಹಲಿಗೆ ಹೋಗಲು ರೈಲು ಪ್ರಯಾಣಕ್ಕೆ ಮಾತ್ರ ಅವಕಾಶ ಇದ್ರೂ ವಿಮಾನದಲ್ಲಿ ಪ್ರಯಾಣಿಸಿ ಮೂವತ್ತು ಸಾವಿರಕ್ಕೂ ಅಧಿಕ ಹಣ ದುರುಪಯೋಗ ಆಗಿದೆ ಅನ್ನೋದು ಯತೀಶ್ ಅವರ ಗಂಭೀರ ಆರೋಪ.
ಕಳೆದ ಬಾರಿಯ ಗ್ರಾಮ ಸಭೆಯ ವರದಿಯನ್ನು ನೋಡಿ ನಂತರ ನಾವು ಎಲ್ಲ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಯನ್ನು ಕಲೆ ಹಾಕಿದಾಗ ಖರ್ಚಿನಲ್ಲಿ ಸ್ವಂತ ಅನುದಾನ ಮತ್ತು ನೀರು ನಿರ್ವಹಣೆ ಹಾಗೂ ಹದಿನೈದನೇ ಹಣಕಾಸಿನಲ್ಲಿ ಒಟ್ಟು ಒಂಬತ್ತು ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳ ಅವ್ಯವಹಾರ ಆಗಿದ್ದರ ಬಗ್ಗೆ ಅದರಲ್ಲಿ ಮಾಹಿತಿಯನ್ನು ಇದೆ. ಆದರೆ ಕಳೆದ ಗ್ರಾಮ ಸಭೆಯಲ್ಲಿ ನಾವು ಅವರನ್ನು ಆರೋಪ ಮಾಡಿದಾಗ ಹೇಳಿದರು, ಒಂದೇ ಒಂದು ರೂಪಾಯಿ ಅವ್ಯವಹಾರ ಆಗಿದ್ದರೆ ನಾನು ರಾಜೀನಾಮೆ ನೀಡ್ತೇನೆ ಅಂತ ಹೇಳಿದರು. ಮತ್ತು ನೀವು ದಾಖಲಾತಿಗಳನ್ನು ತಂದು ತೋರಿಸಿ ಅಂತ. ಕಳೆದ ಗ್ರಾಮ ಸಭೆಯಲ್ಲಿ ಎಲ್ಲ ದಾಖಲೆಯನ್ನು ನಾವು ಇಟ್ಟು ಅವರ ರಾಜೀನಾಮೆಯನ್ನು ಕೇಳಿದ್ದೇವೆ. ಹಾಗಾಗಿ ಅವರು ಯಾವುದಕ್ಕೆ ಮೌನಕ್ಕೆ ಶರಣಾಗಿ ಕೊನೆಗೆ ಗ್ರಾಮ ಸಭೆಯನ್ನು ರದ್ದು ಮಾಡಿ ಅವರು ಅಲ್ಲಿಂದ ಸಭೆ ತ್ಯಾಗ ಮಾಡಿದರು. ದೆಹಲಿಗೆ ಹೋಗಬೇಕಿದ್ರೆ ಅವರಿಗೆ ಸರ್ಕ್ಯುಲರ್ ಇರುವಂಥದ್ದು ರೈಲಿನಲ್ಲಿ ಪ್ರಯಾಣ ಮಾಡೋದಕ್ಕೆ. ಅವರು ವಿಮಾನದಲ್ಲಿ ಹೋಗಿ ಸಾಧಾರಣ ಮೂವತ್ತೇಳು ಸಾವಿರದ ಮೇ ಹೆಚ್ಚು ಅದಕ್ಕೆ ಹೆಚ್ಚು ಹಣವನ್ನು ದುರುಪ್ ಅಂದರೆ ಒಟ್ಟು ದುಂದು ವೆಚ್ಚ ಮಾಡಿದ್ದಾರೆ. ಅವರು ಇರುವಂಥದ್ದು ಸರ್ಕ್ಯುಲರ್ ಇರುವಂಥದ್ದು ರೈಲಿನಲ್ಲಿ ಪ್ರಯಾಣ ಮಾಡೋದಕ್ಕೆ. ನಾವು ಸಾಧಾರಣ ಒಂದು ಇಪ್ಪತ್ತಕ್ಕೆ ಹೆಚ್ಚು ಪ್ರಶ್ನೆಗಳನ್ನು ಅವರ ಹತ್ರ ಕೇಳಿದ್ದೇವೆ. ಅವರು ಯಾವ ಪ್ರಶ್ನೆಗೂ ಉತ್ತರ ಕೊಡದೆ ಸಭೆ ನಡೆಸುವುದು ಅಂತ ಹೇಳಿದರೆ ಒಟ್ಟು ಕಾಟಾಚಾರಕ್ಕೆ ಸಭೆ ನಡೆಯಬಾರ್ದು. ನಮಗೇನಿಲ್ಲ, ಕೊನೆಯ ಬಾರಿ ನಿಮಗೆ ಏನಿಲ್ಲ, ಅಂತಿಮ ಕೊನೆಯ ಬಾರಿ ಆಗಿರುವಂಥ ಗ್ರಾಮ ಸಭೆ ಅಂತಿಮ ಶುಲ್ಕ ಮತ್ತು ಈ ಬಾರಿಯ ಆರಂಭ ಶುಲ್ಕ ಒಟ್ಟು ಟ್ಯಾಲಿ ಮಾಡಿ ಕೊಡಿ. ಅದನ್ನು ಅದು ಒಟ್ಟು ಅದರಲ್ಲಿ ಮೂರು ಲಕ್ಷಕ್ಕೆ ಹೆಚ್ಚು ಅವ್ಯವಹಾರ ಇದು ಒಟ್ಟು ಇದು ಇದೆ, ಅದನ್ನು ಅವ್ರು ಸರಿ ಮಾಡಿ ಕೊಡಲಿ ಅಂತ ಹೇಳಿದ್ದೇವೆ ಅಷ್ಟೇ.
ಈ ಆರೋಪಗಳನ್ನ ಮಾಡಿರುವ ಯತೀಶ್ ಪೆರುವಾಯಿ ಅವರು ಗ್ರಾಮ ಸಭೆಯಲ್ಲಿ ಲೆಕ್ಕಪತ್ರಕ್ಕೆ ಸರಿಯಾದ ಉತ್ತರ ನೀಡುವಂತೆ ಆಗ್ರಹಿಸಿದ್ದರು. ಕಳೆದ ಗ್ರಾಮ ಸಭೆಯಲ್ಲೂ ಯತೀಶ್ ಪೆರುವಾಯಿ ಅವರೇ ಈ ಪ್ರಸ್ತಾಪ ಮಾಡಿದ್ದು, ಇದು ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತ ಅಧ್ಯಕ್ಷೆ ನಫೀಸಾ ಆರೋಪಿಸಿದ್ದರು. ಲೆಕ್ಕಪತ್ರವನ್ನ ಪಿಡಿಒ ಸಹಿತ ಅಧ್ಯಕ್ಷರು ನಿರ್ವಹಣೆ ಮಾಡುವ ಕಾರಣ ಅಧ್ಯಕ್ಷರು ಲೆಕ್ಕವನ್ನ ಜನರ ಮುಂದಿಡಬೇಕಾಗಿದೆ. ಸದ್ಯಕ್ಕೆ ಈ ವಿಚಾರದಲ್ಲಿ ಲೋಕಾಯುಕ್ತರಿಗೂ ದೂರು ನೀಡಲಾಗಿದ್ದು, ತನಿಖೆಯ ವರದಿಗೂ ಮೊದಲೇ ಯತೀಶ್ ಆರೋಪದ ಕುರಿತು ಅಧ್ಯಕ್ಷೆ ನಫೀಸಾ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಅಭಿವೃದ್ಧಿಗೆ ನಾನು ಕಟಿಬದ್ಧಳಾಗಿದ್ದು, ಗ್ರಾಮಸ್ಥರ ಸಮಸ್ಯೆ ಹೇಳಿಕೊಳ್ಳಲು ಯತೀಶ್ ಅಡ್ಡಿಪಡಿಸುವ ಕಾರಣ ಗ್ರಾಮ ಸಭೆ ನಡೆಯುತ್ತಿಲ್ಲ ಎಂದು ಯತೀಶ್ ಅವರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ.
ಈ ಗ್ರಾಮ ಸಭೆಯನ್ನು ನಡೆಯಬಾರದು ಎಂಬ ಉದ್ದೇಶದಿಂದ ಯತೀಶ ಪೆರುವಾಯಿಯವನು ತುಂಬ ಗಲಾಟೆಯನ್ನುಂಟು ಮಾಡಿದ. ಅದು ಅಲ್ಲದೆ ಮೊದಲಿನ ಗ್ರಾಮ ಸಭೆಯ ವರದಿಯನ್ನು ಹಿಡ್ಕೊಂಡು ಈ ಗ್ರಾಮ ಸಭೆಯಲ್ಲಿ ಗಲಾಟೆ ಚರ್ಚೆಯನ್ನು ಮಾಡಿದ. ಅದು ಅಲ್ಲದೆ ಯಾವುದೇ ಇಲಾಖಾವಾರು ಮಾಹಿತಿಯನ್ನು ಕೊಡಲು ಬಿಡದೆ ನಮ್ಮ ಗ್ರಾಮದ ಜನರಿಗೆ ಯಾವುದೇ ಮಾಹಿತಿಗೆ ಒಂದು ಸಮಯ ಕೊಡದೆ ಅವನೇ ಒಂದೂವರೆ ಗಂಟೆ ಕಾಲ ಅವನೇ ಸಂ ಮಾತಾಡಿದ. ಯಾರು ಹೇಳಿದ್ರು, ಪೊಲೀಸ್ನವರು ಹೇಳಿದ್ರು, ಅವನು ಅವನ ಮಾತನ್ನು ನಿಲ್ಲಿಸದೆ ಗಲಭೆಯನ್ನೇ ಉಂಟು ಮಾಡಿದ. ನಮ್ಮ ಗ್ರಾಮದ ಜನರಿಗೆ ಸಮಸ್ಯೆಯನ್ನು ಹೇಳಲಾಗಲಿ, ಅಭಿವೃದ್ಧಿ ಬಗ್ಗೆ ಚರ್ಚೆಯಾಗಲಿ, ಯಾವುದನ್ನು ಮಾಡಲಿಕ್ಕೆ ಅವನು ಬಿಡಲಿಲ್ಲ. ಅದು ಅಲ್ಲದೆ ನಾನು ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವಕ್ಕೆ ದೆಹಲಿಗೆ ಹೋದ ಕಾರಣವನ್ನು ಹಿಡ್ಕೊಂಡು ಅದನ್ನು ನಾನು ಅವ್ಯವಹಾರ ಮಾಡಿ ಹೋಗಿದ್ದೇನೆ ಅಂತೇಳಿ ಸುಳ್ಳು ಆರೋಪವನ್ನು ಹೊರತು ಏನೆಲ್ಲ ನ್ಯೂಸ್ನಲ್ಲಿ ಕೂಡ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಗ್ರಾಮ ಸಭೆ ನಡಿಬಾರದು ಎಂಬ ಉದ್ದೇಶ ಇಟ್ಟುಕೊಂಡು ಅವನು ಗ್ರಾಮ ಸಭೆಗೆ ಯಾವತ್ತೂ ಬರುವುದು. ಇದು ಒಂದು ಗ್ರಾಮ ಸಭೆಗೆ ಅಲ್ಲ, ಎರಡು ಮೂರು ಗ್ರಾಮ ಸಭೆಗೆ ಇದೇ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾನೆ. ಜನರಿಗೆ ಒಂದು ಗ್ರಾಮ ಸಭೆಯಲ್ಲಿ ಮಾತಾಡಲಿಕ್ಕೂ ಅವಕಾಶವನ್ನು ಕೊಡುವುದೂ ಇಲ್ಲ. ಅದು ಅಲ್ಲದೆ ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಯಾವುದೇ ಚರ್ಚೆಯನ್ನು ಮಾಡಲಿಕ್ಕೂ ಅವಕಾಶವನ್ನು ಕೊಡುವುದಿಲ್ಲ.
ಯತೀಶ್ ಅವರು ಮಾಹಿತಿ ಹಕ್ಕಿನಲ್ಲಿ ಪಡೆದಿರುವ ದಾಖಲೆಯಲ್ಲಿ ಹಲವೆಡೆ ಲೆಕ್ಕದಲ್ಲಿ ಲೋಪಗಳು ಎದ್ದು ಕಾಣುತ್ತಿವೆ. ಹೀಗಾಗಿ ಹಣದ ನಿರ್ವಹಣೆಯಲ್ಲಿ ಪಂಚಾಯತ್ ಎಡವಿದೆ ಎಂಬ ಆರೋಪಕ್ಕೆ ದಾಖಲೆಗಳು ಪುಷ್ಟಿ ನೀಡುತ್ತಿವೆ. ಅಧ್ಯಕ್ಷರು ಹಣ ದುರುಪಯೋಗ ಮಾಡದೇ ಇದ್ರೆ ಅಧಿಕಾರಿಗಳ ಕೈನಲ್ಲಿ ಈ ತಪ್ಪುಗಳು ಆಗಿದೆಯಾ ಎಂಬ ಪ್ರಶ್ನೆ ಎದುರಾಗಿದೆ. ಗ್ರಾಮ ಸಭೆಯಲ್ಲಿ ಈ ಪ್ರಶ್ನೆಗೆ ಉತ್ತರ ನೀಡಬಹುದಾಗಿದ್ರೂ ಎರಡೂ ಗ್ರಾಮ ಸಭೆ ಗದ್ದಲದಲ್ಲೇ ಕೊನೆಗೊಂಡಿದೆ. ಹೀಗಾಗಿ ಅಸಲಿಗೆ ಏನು ನಡೆದಿದೆ ಎಂಬ ಬಗ್ಗೆ ಲೋಕಾಯುಕ್ತರೇ ಶೀಘ್ರ ತನಿಖೆ ನಡೆಸಬೇಕಾಗಿದೆ. ಬ್ಯೂರೋ ರಿಪೋರ್ಟ್, Namma Kudla twenty four into seven.